ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 16ನೇ ಅಧ್ಯಾಯಕ್ಕೆ ಬರೋಣ. 1ರಿಂದ 6ನೇ ವಚನವನ್ನ ಓದಿಕೊಳ್ಳೋಣ. ಆಕೆ ಮಾತಿಗೆ ಸಮ್ಮತಿ ಪಟ್ಟನು. ಈ ವಿಷಯದ ಕುರಿತು ಈ ಭಾಗದಲ್ಲಿ ನಾವು ಕಲಿಯೋಣ. ಅಬ್ರಾಮನ ಹೆಂಡತಿಯಾದ ಸಾರಳಿಗೆ ಮಕ್ಕಳಿರಲಿಲ್ಲ. ಆಕೆಗೆ ಐಗುಪ್ತ ದೇಶದವಳಾದ ಹಾಗರಳೆಂಬ ದಾಸಿ ಇದ್ದಳು. ಹೀಗಿರಲಾಗಿ ಸಾರಯಳು ಅಬ್ರಾಮನಿಗೆ, ಯೆಹೋವನು ನನಗೆ ಮಕ್ಕಳನ್ನು ಕೊಡಲಿಲ್ಲವಷ್ಟೇ, ನೀನು ನನ್ನ ದಾಸಿಯ ಬಳಿಗೆ ಹೋಗಬೇಕು, ಒಂದು ವೇಳೆ ಅವಳ ಮೂಲಕ ನನಗೆ ಸಂತಾನವಾದೀತು ಎಂದು ಹೇಳಲು ಅಬ್ರಾಮನು ಆಕೆ ಮಾತಿಗೆ ಸಮ್ಮತಿ ಪಟ್ಟನು. ಅಬ್ರಾಮನು 10 ವರ್ಷ ಕಾನಾನ್ ದೇಶದಲ್ಲಿ ವಾಸಿಸಿದ ಮೇಲೆ ಅವನ ಹೆಂಡತಿಯಾದ ಸಾರಾಯಳು ಐಗುಪ್ತಳಾದ ಹಾಗರಳೆಂಬ ದಾಸಿಯನ್ನು ಕರೆದು ತನ್ನ ಗಂಡನಿಗೆ ಹೆಂಡತಿಯಾಗಿ ಒಪ್ಪಿಸಿದಳು. ಅವನು ಹಾಗರಳನ್ನ ಕೂಡಲು ಬಸರಾದಳು. ತಾನು ಬಸರಾದನೆಂದು ತಿಳ್ಕೊಂಡಾಗ ಅವಳು ಯಜಮಾನಿಯನ್ನು ತಾತ್ಸಾರ ಮಾಡಿದಳು. ಆಗ ಸಾರಾಯಳು ಅಬ್ರಾಮನಿಗೆ, ನನ್ನ ಗೋಳು ನಿನಗೆ ತಗಲಲಿ, ನನ್ನ ದಾಸಿಯನ್ನು ನಿನಗೆ ಹೆಂಡತಿಯಾಗಿ ಒಪ್ಪಿಸಿದೆನಷ್ಟೇ, ಅವಳು ತಾನು ಬಸುರಾದನೆಂದು ತಿಳಿದು ನನ್ನನ್ನು ತಾತ್ಸಾರ ಮಾಡುತ್ತಾಳೆ, ನಿನಗೂ ನನಗೂ ಯೆಹೋವನೇ ನ್ಯಾಯ ತೀರಿಸಲಿ ಎಂದು ಹೇಳಲು ಅಬ್ರಾಮನು, ನಿನ್ನ ದಾಸಿ ನಿನ್ನ ಕೈಯಲ್ಲೇ ಇದ್ದಾಳೆ, ಮನಸ್ಸು ಬಂದಂತೆ ಮಾಡು ಅಂದನು. ಆಗ ಸಾರಾಯಳು ಅವಳನ್ನು ಬಾಧಿಸಲು ಅವಳು ಓಡಿ ಹೋದಳು. ಸಾರಳು ಇಲ್ಲಿ ತಾಳ್ಮೆ ಉಳ್ಳವಳಾಗಿರ್ಲಿಲ್ಲ. ಹಾಗರಳ ಮೂಲಕ ತನ್ನ ಗಂಡನಿಗೆ ಮಕ್ಕಳಾಗ್ಬೇಕಂತ ಬಯಸ್ತಾಳೆ. ಅಬ್ರಾಮನ್ ಆಮೇನ್ ಅಂತ ಅಂದ್ಬಿಟ್ಟ. ಇದರ ನಿಮಿತ್ತವಾಗಿ ಸುಮಾರು 4000 ವರ್ಷಗಳಿಂದಲೂ ಅಬ್ರಾಮನ ಸಂತತಿಗೂ ಮತ್ತೆ ಇಷ್ಮಾಯೇಲನ ಸಂತತಿಗೂ ಗಲಾಟೆ ಇದ್ದೇ ಇದೆ. ತಾಳ್ಮೆ ಕೆಡಬೇಡ್ರಿ. ಕೆಲವು ಸಲ ಎಷ್ಟೋ ಜನ ವೆಯ್ಟ್ ಮಾಡೋದಿಲ್ಲ, ದೇವ್ರು ಕೊಟ್ಟಂತ ವಾಗ್ದಾನಕ್ಕಾಗಿ ಕಾಯಲ್ಲ. ಎಷ್ಟೋ ಕಾರ್ಯಗಳು ಇನ್ಸ್ಟೆಂಟ್ ಆಗಿ ಆಗ್ಬೇಕೆಂಬುದಾಗಿ ಹೇಳಿ, ಇಲ್ಲ ಸಾಲ ಮಾಡಿನೋ ಏನೋ ಮಾಡಿನ ಕಾಂಪಿಟೇಷನ್ ನಲ್ಲಿ ಮತ್ತೊಬ್ಬರಿಗಿಂತ ಚೆನ್ನಾಗಿರ್ಬೇಕೆಂಬುದಾಗಿ ಹೇಳಿ ಅವ್ರೇನ್ ಮಾಡ್ತಾರೆ, ದೇವ್ರ ಹತ್ರ ಕಾಯ್ದೇನೆ, ಸಮಾಧಾನವಾಗಿ ಮುಂದೆ ಹೋಗ್ದೇನೆ ಸಾಲದಿಂದ ಮುಂದೆ ಹೋಗ್ಲಿಕ್ಕೆ ಅನೇಕರು ಪ್ರಯತ್ನ ಮಾಡ್ತಾರೆ. ಆ ರೀತಿ ಹೋಗ್ಬೇಡಿ, ಸಮಾಧಾನದಿಂದ ಕಾಯಿರಿ.
ಇದರಿಂದ ನಾವು ಕಲಿಯುವಂತ ಪಾಠ ಏನು? ಈ ಸಾರಳ ಮೂಲಕವಾಗಿ ಕಲಿಯುವಂತ ಪಾಠ ಏನು? ಮನುಷ್ಯನ ಮಾತಿಗೆ ನಾವು ಆಮೇನ್ ಅಂತ ಹೇಳಬಾರ್ದು. ಸಾರಳ ಮಾತಿಗೆ ಮನುಷ್ಯನ ಮಾತಿಗೆ ಆಮೇನ್ ಎಂದು ಹೇಳಿಬಿಟ್ಟ ಯಾರೋ? ಅಬ್ರಾಮ್. ತಪ್ಪದು, ಸರಿನಾ? ಎಷ್ಟೋ ಜನ ಆ ರೀತಿ ಹೇಳಿ ಇವತ್ತು ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ. ದೇವ್ರು ಹೇಳಿದಾರ ಇದು ಕೊಡ್ತೀನಿ ಅಂತ, ಕಾಯಿರಿ. ದೇವ್ರು ಕೊಟ್ಟಿಲ್ವಾ ಆ ಟೈಮ್ಗೆ, ದೇವ್ರಿಗೆ ಗೊತ್ತು ಯಾವ ಟೈಮ್ಗೆ ನಿಮಗೆ ಕೊಡಬೇಕು ಅಂತ, ಅಲ್ಲಿವರೆಗೂ ಕಾಯ್ಬೇಕು. ಅನೇಕ ವೇಳೆ ನಾವು ಕಾಯೋದಿಲ್ಲ. ಹೀಗಾಗಿ ನಮ್ಮ ಜೀವಮಾನದಲ್ಲಿ ನಷ್ಟ, ಅಸಮಾಧಾನವನ್ನ ನಾವು ಹೊಂದಿ ಇವತ್ತು ಅನೇಕ ಕಾರ್ಯಗಳನ್ನ ನಾವು ಹಾಳು ಮಾಡ್ಕೊಂಡಿದ್ದೀವಿ, ಗಲಾಟೆಗೆ ಕಾರಣವಾಗಿದೆ. ಈಗ ನೋಡ್ರಿ, ಇಷ್ಮಾಯೇಲ್ ಸಂತತಿಗೂ ಅಬ್ರಾಹ್ಮನ ಸಂತತಿಗೂ ಎಷ್ಟು ಸಮಸ್ಯೆಗಳಾಗಿದೆ. ಇದಕ್ಕೆಲ್ಲ ಕಾರಣ ಏನು? ಸಾರಳ ತಾಳ್ಮೆ ಇಲ್ಲದರ ನಿಮಿತ್ತ. ಒಂದು ವೇಳೆ ಆ ರೀತಿ ಯಾರಾದರೂ ಮಾಡಿದ್ದೀರಾ, ಪಶ್ಚಾತ್ತಾಪ ಪಡ್ರಿ, ದೇವರ ಹತ್ರ ಹೇಳಿ ನನಗೆ ತಾಳ್ಮೆ ಕೊಡುವಂತ ಕಾಯಿರಿ. ನಮಗೆ ಯೇಸು ನಮ್ಮ ಹೃದಯದಲ್ಲಿದ್ದರೆ ಸಾಕು, ಬೇರೆ ಎಲ್ಲ ಕಾರ್ಯಗಳು ಆಯಾ ಟೈಮ್ಗೆ ಆಯಾ ಸಮಯಕ್ಕೆ ದೇವರು ಕರೆಕ್ಟಾಗಿ ನಮಗೆ ಕೊಡ್ತಾರೆ. ಕರ್ತನು ಆ ತಾಳ್ಮೆಯನ್ನು ನಮ್ಮೆಲ್ರಿಗೂ ಕೊಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋದ್ರಿಂದ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಅನೇಕ ವೇಳೆ ನಾವು ತಾಳ್ಮೆ ಇಲ್ಲದೆ ಅನೇಕ ಕಾರ್ಯಗಳಲ್ಲಿ ನಷ್ಟವನ್ನು ಅನುಭವಿಸಿದ್ದೇವೆ, ಅನೇಕ ಸಮಸ್ಯೆಗಳಿಗೊಳಗಾಗಿದ್ದೇವೆ. ನಮ್ಮನ್ನು ಕ್ಷಮಿಸು ಸ್ವಾಮಿ. ದೇವರೇ, ಈ ಸಂದರ್ಭದಲ್ಲಿ ಕಲ್ಲನ್ನ ರೊಟ್ಟಿಯಾಗಿ ಮಾಡು ಎಂಬುದಾಗಿ ಸೈತಾನನು ಯೇಸುವನ್ನ ಶೋಧಿಸಿದ ಹಾಗೆ ನಮ್ಮನ್ನು ಶೋಧನೆ ಮಾಡಕ್ಕೆ ಬರುತ್ತಾನೆ. ಆದರೆ ಯೇಸು ಸ್ವಾಮಿ ದೇವರ ವಾಕ್ಯದಿಂದ ಹೊರತು ಮನುಷ್ಯರು ರೊಟ್ಟಿಯಿಂದ ಬದುಕುವುದಿಲ್ಲ ಎಂಬುದಾಗಿ ಹೇಳಿದ ಹಾಗೆ ದೇವರೇ, ನಾವು ತಾಳ್ಮೆಯಿಂದ ಕಾಯಲಿಕ್ಕೆ ನಮ್ಮೆಲ್ಲರೂ ಕೃಪೆ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.